ಜಾಮಿಯಾ ಮಸ್ಜಿದಿನ ಬಲಭಾಗದಲ್ಲಿ ಎರಡು ಮಕ್ಬರ ನಮಗೆ ಕಾಣಲಿಕ್ಕೆ ಸಾಧ್ಯವಾಗಬಹುದು. ಒಂದು ಶೈಖಿನ ಹೆಸರಾಗಿದೆ ಹರೆ ಬರೆ ಶಾ ಖಾದರಿ, ಮತ್ತೊಬ್ಬರಾಗಿದ್ದರೆ ಸೈಯದ್ ಸೂಫಿ ಸರ್ಮದ ಶಹೀದ್ ರಹಮತುಲ್ಲಾಹ ತಾಲ ಅಲೈಹಿ. ಎರಡು ಮಕ್ಬರ ನಮಗೆ ಡೆಲ್ಲಿಯ ಜಾಮಿಯಾ ಮಸ್ಜಿದ್ ಪಕ್ಕದಲ್ಲಿ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ಅದರ ಚರಿತ್ರೆಯನ್ನು ಹೇಳಿ ಮುಗಿಸ್ತಾ ಇದ್ದೇನೆ. ಸೂಫಿ ಸರ್ಮದ ಶಹೀದ್ ರಹಮತುಲ್ಲಾಹಿ ತಾಲ ಅಲೈಹಿ ಒಂದು ಮಜ್ದೂಬ್ ಆಗಿದ್ದರು. ಜಜ್ಬಿನ ಹಾಲತಲ್ಲಿ ಅವರನ್ನ ಅವರ ನಾಲಿಗೆಯಿಂದ ಕುಫ್ರಿನ ಕಲ್ಮ ಬರುವಾಗ ಎಲ್ಲ ಮುಫ್ತಿಗಳು ತೀರ್ಮಾನ ಮಾಡುತ್ತಾರೆ, ನೀವು ಹೇಳಿರುವ ಮಾತು ಇದು ಕುಫ್ರಾಗಿದೆ, ನಿಮ್ಮ ಶಿಕ್ಷೆ ಮರಣವಾಗಿದೆ, ನಿಮಗೆ ಕೊಲ್ಲಬೇಕು, ಇದು ಶಿಕ್ಷೆ ಆಗಿದೆ. ಎಲ್ಲ ತೀರ್ಮಾನವಾಯಿತು. ಇಂಡಿಯಾದ ಚಕ್ರವರ್ತಿ, ಇಂಡಿಯಾದ ರಾಜ ಹಜರತ್ ಸೈಯದನ ಔರಂಗಜೇಬ್ ಆಲಂಗೀರ್ ರಹಮತುಲ್ಲಾಹ್ ತಆಲಾ ಅಲೈಹಿ ಇಂಡಿಯಾದಲ್ಲಿ ಐವತ್ತು ವರ್ಷ ಹುಕುಮತ್ ಮಾಡಿದ್ದಾರೆ. ಯಾರು? ಹುಜೂರ್ ಔರಂಗಜೇಬ್ ರಹಮತುಲ್ಲಾಹ್ ತಆಲಾ ಅಲೈಹಿ. ಎಲ್ಲ ಧರ್ಮೀಯರಿಗೂ ಕೂಡ ನ್ಯಾಯ ಕೊಟ್ಟಿದ್ದಾರೆ, ಇನ್ಸಾಫ್ ಕೊಟ್ಟಿದ್ದಾರೆ, ಕರುಣೆ ತೋರಿಸಿದ್ದಾರೆ. ಅವ್ರು ಯೂಸ್ ಮಾಡಿರುವ ತಲ್ವಾರ್ ಕಡೆಗೆ ಇವತ್ತು ಕೂಡ ಇಂಡಿಯಾದ ಲಾಲ್ ಕೋಟೆ, ಕೆಂಪು ಕೋಟೆ ನೋಡಲಿಕ್ಕೆ ನೋಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ಆ ತಲವಾರಲ್ಲಿ ಬರೆದಿಟ್ಟಿದ್ದಾರೆ ಯಾ ಶೇಖ್ ಅಬ್ದುಲ್ ಖಾದಿರ್ ಜೀಲಾನಿ ಶೈನ್ ಲಿಲ್ಲಾಹಿ ಅಂತ. ನಾ ಹೇಳ್ತಾ ಬರ್ತಾ ಇರೋದು, ಆ ಮಹಾನ್ ಭಾವರಿಗೆ ಕೊಲ್ಲಿಕ್ಕೆ ತೀರ್ಮಾನವಾಯಿತು. ಇಂಡಿಯಾದ ಚಕ್ರವರ್ತಿ ಔರಂಗಜೇಬ್ ದಸ್ತಖತ್ ಮಾಡಿದ, ಸೈನ್ ಹಾಕ್ತಾರೆ, ಖಂಡಿತವಾಗಿ ತಪ್ಪು ಮಾಡಿದ್ದಾರೆ, ಶಿಕ್ಷೆ ಸಿಗಲೇಬೇಕು. ಶಿಕ್ಷೆ ತೀರ್ಮಾನವಾಯಿತು, ಶಿಕ್ಷೆ ಆಯಿತು. ಅವರ ತಲೆ ದೆಹಲಿಯ ಜಾಮಿಯಾ ಮಸ್ಜಿದ್ ತಲೆಯನ್ನು ಶರೀರದಿಂದ ಬೇರ್ಪಡಿಸ್ತಾರೆ. ಅಷ್ಟು ದೊಡ್ಡ ತಪ್ಪು. ತಲೆ ಬೇರೆ ಆಗಿದೆ, ಶರೀರ ಬೇರೆ ಆಗಿದೆ. ಯಾರ್ದು? ಸಯ್ಯದುನಾ ಸೂಫಿ ಸರ್ಮದ್ ಶಹೀದ್ ರಹಮತುಲ್ಲಾ ತಆಲಾ ಅಲೈಹಿ. ಕೊಲೆಗಾರರು ಆ ಶಿಕ್ಷಕರು ಹೋಗಿಬಿಡ್ತಾರೆ. ನಂತರ ಅವರ ಶೈಖ್ ಸೈಯದ್ ಹರೇಬರೆ ಶಾ ಖಾದರಿ ರಹಮತುಲ್ಲಾ ತಆಲಾ ಅಲೈಹಿ ಆ ಶಿಕ್ಷಕರು ಟೈಮಲ್ಲಿ ಇರಲಿಲ್ಲ. ಅವ್ರು ಬರುವಾಗ ಸೈಯದನ ಸೂಫಿ ಸಮ ಶಹೀದ್ ಏನ್ ಮಾಡ್ತಾರೆ ಗೊತ್ತಾ? ಅವರ ತಲೆ ಉಂಟಲ್ಲ, ಕೈಲಿ ಹಿಡ್ಕೊಂಡು ಮೇಲೆ ಬರ್ತಾ ಇದ್ದಾರೆ. ಸುಬಹಾನಲ್ಲಾಹ್, ಅರ್ಥ ಆಗ್ತಾ ಉಂಟ? ಅವರೇ ಅವರ ತಲೆ ಕೈಲಿ ಹಿಡ್ಕೊಂಡು ಮೇಲೆ ಬರ್ತಾ ಇದ್ದಾರೆ. ಆಗ ಹರೆ ಬರೆ ಶಾ ಖಾದ್ರಿ ನೋಡ್ತಾ, ಏನಪ್ಪ ಏನ್ ಮಾಡ್ತಾ ಇದೀಯಾ? ತಲೆ ಇಲ್ಲದ ಶರೀರ ತನ್ನ ತಲೆ ಕೈ ಕೈಲಿ ಹಿಡ್ಕೊಂಡು ಮೇಲೆ ಬರುವಾಗ ಯಾಕೆ ಬರ್ತಾ ಇದೆಯಾ ಅಂತ ಕೇಳುವಾಗ ಆ ತಲೆಯಿಂದ ಶಬ್ದ ಬರ್ತಾ ಇದೆ. ಆ ಶರೀರದಿಂದ ಬೇರೆ ಆಗಿರುವ ಶರೀರ ತಲೆ ಹೇಳ್ತಾ ಇದೆ, ಓ ನನ್ನ ಶೈಖ್, ಓ ಹರೆ ಬರೆ ಶೇಖ್ ಖಾದರಿ, ನನಗೆ ಶಹೀದ್ ಮಾಡಿದ್ದಾರೆ, ನನ್ನ ಶರೀರದಿಂದ ನನ್ನ ತಲೆ ಬೇರೆ ಮಾಡಿದ್ದಾರೆ, ನಾನು ಈ ಕಂಪ್ಲೇಂಟ್ ಮದೀನ ಕೊಂಡು ಹೋಗ್ತಾ ಇದ್ದೇನೆ, ಔರಂಗಜೇಬ್ ನಮಗೆ ಶಿಕಾಯತ್ ಮಾಡುತ್ತೇನೆ ಅಂತ.
ಆಗ ಹರೇಬರೆ ಶಾ ಖಾದ್ರಿ ಹೇಳ್ತಾರೆ, ನೀನಂತ ಹೋಗ್ತೀಯಾ, ನೀನ್ ತಪ್ಪು ಮಾಡಿದ ಶಿಕ್ಷೆ ಕೊಟ್ಟಿದ್ದಾರೆ, ಔರಂಗಜೇಬ್ ವಲಿಯಾಗಿದ್ದಾರೆ, ಇಲ್ಲಿ ನೀನು ಬೀಳಂತ ಹೇಳುವಾಗ ಆಗಲಿ ಆ ಶರಲ್ಲೇ ಬೀಳ್ತದೆ. ಕೊನೆ ಕೊನೆಗೆ ಅವ್ರು ದಫನ್ ಮಾಡ್ತಾರೆ. ಕನ್ನಡ ಅರ್ಥ ಆಗ್ತದೆ, ಚೆನ್ನಾಗಿ ಬರುವುದಿಲ್ಲ. ಹರೆ ಹರೆಬರೆ ಶಾ ಖಾದ್ರಿ अपने मुरीद से सूफी सर में शहीद से फरमाते हैं, तूने जज्ब की हालत में जो जुमले कहे थे उसकी वजह से तुझे ये सजा मिली है, ठंडा हो जा तो ठंडा हो जाता। मालूम क्या, औलिया किराम मरने के बाद भी जिंदगी पाते हैं। इसलिए आप अहले सुन्नत हैं, अल्हम्दुलिल्लाह याद रखें ये औलिया किराम रज़ी अल्लाहु अन्हुम अजमईन वफात के बाद भी अपनी कब्र में जिंदा होते हैं।